ಮನೆ ಮನೆಗೂ ಬರುತ್ತಿರುವ ಸಾಂತಾ ಕ್ಲಾಸ್ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕ್ರೈಸ್ತ ಬಾಂಧವರ ಮನೆಗಳಲ್ಲಿ ಕ್ಯಾರಲ್ಸ್ ಭಜನೆಯ ಸಂಭ್ರಮ. ಪ್ರತಿ ವರ್ಷ ಕ್ರಿಸ್ಮಸ್ ಬಂತೆಂದರೆ ಎಲ್ಲ ಮಕ್ಕಳಿಗೂ ಎಲ್ಲಿಲ್ಲದ ಖುಷಿ. ಬಿಳಿ ಗಡ್ಡ, ಕೆಂಪು ಬಿಳಿ ಟೋಪಿ, ಉಡುಗೊರೆಗಳಿಂದ ಕೂಡಿದ ಕೇಕ್, ಚಾಕ್ಲೇಟ್ಸ್ ತುಂಬಿರುವ ಚೀಲವನ್ನ ಭುಜಕ್ಕೆ ನೇತು ಹಾಕಿಕೊಂಡು ಕ್ರೈಸ್ತ ಬಾಂಧವರ ಮನೆ ಮನೆಗೆ ತೆರಳಿ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನ ಸಾರುತ್ತಿರುವ ಕ್ರಿಸ್ಮಸ್ ತಾತನ ದೃಶ್ಯಗಳು ಹಾಸನ ನಗರದ ಸಂತ ಆಂತೋನಿಯವರ ದೇವಾಲಯ ಭಕ್ತಾದಿಗಳ ಮನೆಗಳಲ್ಲಿ ಸಂತಸ ಮನೆ ಮಾಡಿತ್ತು. ವಿಶೇಷ ಆಕರ್ಷಣೆಯಾದ ಸಂತಾ ಕ್ಲಾಸ್ ಇತಿಹಾಸದ ಪ್ರಕಾರ ಕ್ರಿಸ್ತಶಕ ಮುನ್ನೂರ ಐವತ್ತರಲ್ಲಿ ಮೈರಾ ಎಂಬ ನಗರದಲ್ಲಿ ಸೈಂಟ್ ನಿಕೋಲಸ್ ಎಂಬ ಶ್ರೀಮಂತ ವ್ಯಕ್ತಿ ಬಡಜನರು ಕಷ್ಟಪಡಬಾರದು ಎಂದು ಸರ್ವರಿಗೂ ಸಹಾಯ ಮಾಡ್ತಿದ್ರು. ತನ್ನ ಹದಿನೇಳನೇ ವಯಸ್ಸಿನಲ್ಲಿ ನಿಕೋಲಸ್ ಪಾದ್ರಿ ಹಾಗೂ ಧರ್ಮಾಧ್ಯಕ್ಷರಾಗಿ ಎಲ್ಲರಲ್ಲೂ ಖುಷಿಯನ್ನ ಬಯಸಿ ಮಕ್ಕಳು ದುಃಖದಲ್ಲಿದ್ದ ಸಂದರ್ಭದಲ್ಲಿ ಅವರನ್ನ ನಗಿಸಲು ವಿಶೇಷ ಉಡುಪು ತೊಟ್ಟು ಉಡುಗೊರೆಗಳನ್ನ ನೀಡಿ ಸಂತೋಷಪಡಿಸುತ್ತಿದ್ರು. ಅವರ ನಂತರ ಅವರ ಅನುಯಾಯಿಗಳು ಈ ಕ್ರಮವನ್ನ ಮುಂದುವರೆಸಿಕೊಂಡು ಬಂದ ಪರಿಣಾಮ ಇಂದು ಪ್ರಪಂಚದಾದ್ಯಂತ ಆಚರಣೆಯಲ್ಲಿದೆ. ಮಕ್ಕಳಿಗೆ ಉಡುಗೊರೆ ಹೊತ್ತು ತರುವ ಕೆಂಪು ಬಣ್ಣದ ಬಟ್ಟೆ, ದೊಡ್ಡ ಹೊಟ್ಟೆ, ಬಿಳಿ ಗಡ್ಡವಿರುವ ಟೋಪಿ ಧರಿಸಿದ ವ್ಯಕ್ತಿಯನ್ನ ಇಂದಿಗೂ ಮಕ್ಕಳು ಕ್ರಿಸ್ಮಸ್ ತಾತ ಅಥವಾ ಸಾಂತಾಕ್ಲಾಸ್ ಎಂದು ಒಪ್ಪಿಕೊಳ್ಳುತ್ತಾರೆ. ಸಂತ ಅಂತೋಣಿಯವರ ದೇವಾಲಯ ಹಾಸನ ನಗರದ ಧರ್ಮ ಗುರುಗಳಾದ ಫಾದರ್ ಪ್ಯಾಟ್ರಿಕ್ ಜೋಹನಸ್ರಾವ್, ಸಹಾಯಕ ಗುರು ಅವಿನ್ ಹಾಗೂ ಧರ್ಮ ಭಗಿನಿಯರು ಇವರುಗಳ ನೇತೃತ್ವದಲ್ಲಿ ಪ್ರತಿ ವಿಭಾಗಕ್ಕೆ ಹಲವರಂತೆ ಮುಖಂಡರುಗಳನ್ನ ನೇಮಿಸಿ ನಾನಾ ವಿಭಾಗಗಳಾಗಿ ವಿಭಜನೆ ಮಾಡಿದ್ದಾರೆ. ಹಾಸನ ನಗರದ ಸಂತ ಆಂಟೋನಿಯವರ ರೋಮನ್ ಕ್ಯಾಥೋಲಿಕ್ ಕ್ರೈಸ್ತರ ದೇವಾಲಯವು ಮುಖ್ಯ ಕೇಂದ್ರವಾಗಿದ್ದು, ವಿಭಾಗಗಳಾಗಿ ಪ್ರತಿ ಮನೆ ಸಂದರ್ಶಿಸಿ ಕ್ರೈಸ್ತ ಭಕ್ತಿ ಗೀತೆಗಳನ್ನ ಮೊಳಗಿಸಿ ಕ್ರೈಸ್ತ ಆಗಮನದ ಸಂದೇಶ ನೀಡುತ್ತಾ ಸಾಗುತ್ತಾರೆ. ಪ್ರಭು ಕ್ರಿಸ್ತರ ಆಗಮನ ಕಾಲ ಸಿದ್ಧತೆಯ ಕಾಲವಾಗಿದೆ. ಈ ವೇಳೆ ಕ್ರೈಸ್ತರು ಕ್ಯಾರಲ್ಸ್ ತಂಡದೊಂದಿಗೆ ಮನೆ ಮನೆಗೆ ತೆರಳಿ ಸಿಹಿ ನೀಡಿ ಕ್ರಿಸ್ಮಸ್ ಹಾಗೂ ಹೊಸ ವರ್ಷಕ್ಕೆ ಶುಭಾಶಯವನ್ನ ಕೋರಲಾಗುತ್ತದೆ. ಆಗಮನ ಕಾಲದಲ್ಲಿ ಮೇಣದ ಬತ್ತಿಗಳ ವೈಶಿಷ್ಟ್ಯತೆ. ಕ್ರೈಸ್ತರು ನಂಬುವಂತೆ ಯೇಸುಕ್ರಿಸ್ತರ ಆಗಮನದ ಕಾಲದಲ್ಲಿ ನಾಲ್ಕು ವಾರಗಳು ಅತ್ಯಂತ ಶ್ರೇಷ್ಠವಾಗಿವೆ. ಪ್ರತಿ ವಾರ ಭರವಸೆ, ಶಾಂತಿ, ಸಂತೋಷ ಹಾಗೂ ಪ್ರೀತಿಯ ಸಂಕೇತವಾಗಿ ನೇರಳೆ ಮತ್ತು ಗುಲಾಬಿ ಬಣ್ಣದ ಮೇಣದ ಬತ್ತಿಗಳನ್ನ ಚರ್ಚ್ನಲ್ಲಿ ಬೆಳಗಿಸಲಾಗುತ್ತದೆ. ಕೊನೆಯ ಹಾಗೂ ಐದನೆಯ ಮೇಣದ ಬತ್ತಿ ಬಿಳಿ ಬಣ್ಣದಾಗಿದ್ದು ಕ್ರಿಸ್ತರ ಜನನದ ಸಂಕೇತವಾಗಿ ಕ್ರಿಸ್ತ ಜಯಂತಿ ಹಬ್ಬದಂದು ಬೆಳಗಿಸುವುದರೊಂದಿಗೆ ಕ್ರಿಸ್ಮಸ್ ಹಬ್ಬವನ್ನ ಸಂತಸ, ಸಂಭ್ರಮ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನಾಡಿನ ಸರ್ವರಿಗೂ ಕ್ರಿಸ್ತ ಜಯಂತಿಯ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಮೇರಿ ಮಾತೆ ಉದರದಲ್ಲಿ ಪುಟ್ಟ ಕಂದನಾಗಿ ಮೊಳೆಯಿತು. ಮೇರಿ ಮಾತೆ ಉದರದಲ್ಲಿ ಪುಟ್ಟ ಕಂದನಾಗಿ ಮೊಳೆಯಿತು. ಬೆತ್ಲೆಹೇಮ್ ಗ್ರಾಮದಲ್ಲಿ ಹೋದಲಿ ಅಂದಲಿ ಕನ್ಯೆಯ ಮಡಿಲಲ್ಲಿ ಕಂದನ ಜನನವು. ಬೆತ್ಲೆಹೇಮ್ ಗ್ರಾಮದಲ್ಲಿ ಹೋದಲಿ ಅಂದಲಿ ಕನ್ಯೆಯ ಮಡಿಲಲ್ಲಿ ಕಂದನ ಜನನವು.
Happy Christmas, Merry Christmas, wish you a happy Merry Christmas. Happy Christmas, Merry Christmas, wish you a happy Merry Christmas. Happy Christmas, Merry Christmas, wish you a happy Merry Christmas. Happy Christmas, Merry Christmas, wish you a happy Merry Christmas. Happy Christmas, Merry Christmas, wish you a happy Merry Christmas. Happy Christmas, Merry Christmas, wish you a happy Merry Christmas. Happy Christmas, Merry Christmas, wish you a happy Merry Christmas. Happy Christmas, Merry Christmas, wish you a happy Merry Christmas.